ಏನ್ ಮಾಡ್ತಾರೆ ಅಂತ ಅವರೇ ಹೇಳ್ಬಿಡ್ತಾರೆ.
ಮೊದಲನೇದಾಗಿ ಹೇಳ್ಬಿಡ್ತೀನಿ ನಾನು ಆಮೇಲೆ. ಇವತ್ತಿಲ್ಲಿ ನಮಸ್ತೆ. ಇವತ್ತಿಲ್ಲಿಗೆ ಬರೋದಕ್ಕೆ ಮೊದಲನೇದ ಕಾರಣ ಸಾಹೇಬ್ರು. ಆದ್ರೆ ನಮ್ಗೊಬ್ರು ಸಾಹೇಬ್ರು ಇದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಪಬ್ಲಿಕ್ ಆಗಿ ಹೊಡಿಯೋದಿಕ್ಕೆ, ಬೈಯೋದಿಕ್ಕೆ, ಹಾಗೆ ಪ್ರೀತಿ ಮಾಡೋದಕ್ಕೆ ಅಧಿಕಾರ ಇರೋದು ಒಬ್ಬರಿಗೇನೆ. ನಾವು ಅಪ್ಪಾಜಿ ಅಂತ ತುಂಬಾ ಪ್ರೀತಿಯಿಂದ ಕರಿತೀವಿ. ನಮ್ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಅವರು. ಅವ್ರು ಆಕ್ಚುಲಿ ಅವತ್ತೇ ಫೋನ್ ಮಾಡಿ ಹೇಳಿದ್ರು, ರಾಜ ಈ ಥರ ಒಂದು ಫಂಕ್ಷನ್ ಇದೆ, ನಂಗೆ ತುಂಬಾ ಬೇಕಾದವ್ರು ನೀನು ಹೋಗ್ಬೇಕಂತ ಹೇಳಿ. ಖಂಡಿತ ಅಪ್ಪಾಜಿ, ಅವ್ರು ಬೇಕಾದ್ರೆ ಬಾವಿಗೆ ಬೀಳಂದ್ರು ಬೀಳಕ್ ರೆಡಿ ಇರ್ತೀವಿ, ಒಂದು ಫಂಕ್ಷನ್ಗೆ ಹೋಗಲ್ಲ ಅಂತ ಹೇಳ್ತೀವಿ ನಾವು ಯಾವತ್ತೂ ಅಂತ. ಸೊ ಆದ್ರಿಂದ ಸಾಹೇಬ್ರಿಗೂ ಅವ್ರು ತುಂಬಾ ಹತ್ತಿರದಾಗಿದ್ದರಿಂದ ಸದಾ ನಿಮ್ ಸೇವೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡಿ, ಇನ್ನು ಹೆಚ್ಚು ಅವರು ಕಾರ್ಯಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ ಅಣ್ಣ. ಹಾಗೇನೆ ಆಡಕ್ಕಾಗ್ಲಿ ಕುಣಿಯಕ್ಕಾಗ್ಲಿ ನನಗೆ ಬರಲ್ಲ, ಮೊದಲು ಅದನ್ನ ಹೇಳ್ದೆ, ಈಗಲೂ ಅದನ್ನ ಹೇಳ್ತಾ ಇದ್ದೀನಿ. ಆದ್ರಿಂದ ಒಂದು ಡೈಲಾಗ್ ಹೇಳ್ಬಿಡ್ತೀನಿ, ಅದನ್ನೇ ಎಲ್ಲ ಅಂತ ತಿಳ್ಕೊಂಡು ದಯವಿಟ್ಟು ತಮ್ಮ ಹೊಟ್ಟೆಗೆ ಹಾಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಏ ಕ್ಯಾತ್ರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ನಾಡೈತಿ, ಅಂಜಿಕೆ ಎಂಬುದರಿದಿರ ಬೀಡೈತಿ, ಕಿತ್ತೂರು ದೇಶಭಕ್ತಿ ಸ್ವಾಭಿಮಾನದ ಗೂಡೈತ್ರಿ. ಧನ್ಯವಾದಗಳಣ್ಣ.